ತಿನ್ನು ತಿನ್ನು ತಿನ್ನು.
ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ vlog ಏನು ಅಂದರೆ, ಸ್ವಲ್ಪ ಊರಲ್ಲಿ ನಮ್ಮ ಫ್ಯಾಮಿಲಿಯವರೇ, ಸೊ ನಮಗೆ ನನಗೆ ದೊಡ್ಡ ಮಾವ ಆಗಬೇಕು, ಅವ್ರ ಮನೇಲಿ ಸಿದ್ದಪ್ಪಾಜಿ ಕಂಡಾಯ ಪೂಜೆ ನಡೆಸ್ತಾ ಇದ್ರು. ಸೊ ಹಾಗಾಗಿ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಪೂಜೆಗೆ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾನು, ಅಮ್ಮ, ನಿಶು ಮತ್ತು ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮಕ್ಕಳು, ಇಷ್ಟು ಜನನೂ ಕೂಡ ನಾವು ಪೂಜೆಗೆ ಹೊರಡ್ತಾ ಇದ್ದೀವಿ. ಸೊ ಅದಕ್ಕೆ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ವಿ. ದೇವಸ್ಥಾನಕ್ಕೆ ಹೋಗೋದ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ಸಿದ್ದಪ್ಪಾಜಿ ಕಂಡಾಯ ತಗೊಂಡು ಮನೆಗೆ ಹೊರಡ್ತಾ ಇದ್ರು. ಸೊ ಹಾಗಾಗಿ ಮನೆಗೆ ಹೋಗೋದ ಅಂದ್ಬಿಟ್ಟು ಜೊತೇಲಿ ನಾವು ಹೊರಡ್ತಾ ಇದ್ದೀವಿ. ಸೊ ಹಾಗೆ ಮತ್ತು ನಾನು ಒಂದು ಸ್ಪೆಷಲಾಗಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಗೋಬಿ ರೆಸಿಪಿನ ಮನೇಲಿ, ಅದು ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು ಸೊ ಎಂಡಲ್ಲಿ ಹಾಕಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದೇ ಈ vlogನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಫಸ್ಟ್ ಟೈಮ್ ನಾನು vlogನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನೇ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಸೊ ಎಷ್ಟೊಂದು ಜನ ನಂದು vlogನ ನೋಡ್ತಾ ಇದ್ದೀರಾ ಏನೋ ಗೊತ್ತಿಲ್ಲ, ಬಟ್ ಆದರೆ ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಆಗೋದಷ್ಟೇ ಅಲ್ಲ, ಪ್ಲೀಸ್ ವೀಡಿಯೋಸ್ಗಳನ್ನು ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ ಬಟ್ ಆದರೆ ವೀಡಿಯೋಸ್ನ ನೋಡ್ತಾ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಕೇಳ್ಕೊತೀನಿ. ಸೊ ನಿಮಗೆ ಯಾವ ಥರ ನಾನು ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮಗೆ ಈ vlog ಇಷ್ಟ ಆದರೆ ಲೈಕ್ ಮಾಡಿ. ಸೊ ನಾನು ಮನೇಲಿ ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಆ ಗೋಬಿ ರೆಸಿಪಿನ. ಸೊ ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇಲ್ಲಿ ಪೂಜೆ ದೇವ್ರನ್ನೆಲ್ಲ ತಗೊಂಡು ಹೋಗ್ತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ಮನೆಗೆ ಹೋಗೋದ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ಏನೋ ಕೆಳಗಡೆ ನೋಡ್ತಾ ಇದ್ದೆ ನಾನು, ಏನೋ ಏನೋ ಮಿಸ್ ಆಗಿದೆ, ಇಲ್ಲಿ ಏನೋ ಸಿಕ್ತು ಅಂದ್ಬಿಟ್ಟು ಕೆಳಗಡೆ ಹಾಗೆ ಸುಮ್ಮನೆ ನೋಡ್ತಾ ಇದ್ವಿ. ಸೊ ಅದಾದಮೇಲೆ ನೆಕ್ಸ್ಟು ಸಿದ್ದಪ್ಪಾಜಿ ಕಂಡಾಯನ ತಗೊಂಡು ಮನೆಗೆ ತಗೊಂಡೋಗಿ ಅಲ್ಲಿ ಮಡಗಿದ್ರು. ಸೊ ಅಲ್ಲಿಗೆ ಏನೇನು ಪೂಜೆ ಏನೇನು ಮಾಡಬೇಕಿತ್ತು ಅದೆಲ್ಲ, ಸಾಮಾನುಗಳು ಏನೇನು ಮಡಗಬೇಕಾಗಿತ್ತು ಅದೆಲ್ಲ ರೆಡಿ ಮಾಡ್ಕೋತಾ ಇದ್ರು ಅಲ್ಲಿ. ಸೊ ಇದು ಬಂದ್ಬಿಟ್ಟು ನಮ್ಮ ಮಾವ ಇದ್ದಾರಲ್ಲ, ಅವರ ಅಣ್ಣನ ಮನೆ ಇದು. ಸೊ ಅಲ್ಲಿ ಸಿದ್ದಪ್ಪಾಜಿ ಕಂಡಾಯ ಪೂಜೆನ ಮಾಡ್ತಾ ಇರೋದು. ನಿಶು ಬಂದ್ಬಿಟ್ಟು ಅಲ್ಲಿ ಓಡಾಡ್ತಾ ಇದ್ದ, ಆಟ ಆಡ್ಕೊಂಡು ನೀವು ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ದ. ಸೊ ಹಾಗಾಗಿ ಅಲ್ಲಿ ಇಲ್ಲಿ ಹೋಗ್ಬೇಡ ಅಂದ್ಬಿಟ್ಟು ಅವನ್ನ ಎತ್ಕೋತಾ ಇದ್ದ ಗೌತು. ಸೊ ಅದಾದಮೇಲೆ ನಿಶು ಅಡ್ಬೀಳು ಅಂತ ಅಂದಿದ ತಕ್ಷಣ ದೇವ್ರಿಗೆ ಅವನು ಅಡ್ಬೀಳ್ತಾ ಇದ್ದ. ನೀವು ನೋಡ್ತಾ ಇರ್ಬೋದು ಅವನು ಯಾವ ರೀತಿ ಆಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಸೊ ಹಾಗೆ ಮತ್ತು ಸಿದ್ದಪ್ಪಾಜಿ ಕಂಡಾಯ ಪೂಜೆ ಮಾಡ್ ಮಾಡ್ತಾರಲ್ಲ ಅವ್ರ ಮನೇಲಿ, ಸೊ ಫಸ್ಟು ಸಿಹಿ ಊಟ ಹಾಕ್ಸ್ತಾರೆ, ಅದಾದಮೇಲೆ ಖಾರ ಊಟ ಹಾಕ್ಸ್ತಾರೆ. ಇವರು ಬೆಳಿಗ್ಗೆ ಬಂದ್ಬಿಟ್ಟು ಸಿಹಿ ಊಟ ಹಾಕ್ಸಿದ್ರು, ಸಂಜೆ ಮಧ್ಯಾಹ್ನ ಟೈಮು ಖಾರ ಊಟ ಹಾಕ್ಸಿದ್ರು. ಅಂದರೆ ಬೆಳಿಗ್ಗೆ ವೆಜ್ ಊಟ, ಅದಾದಮೇಲೆ ಮಧ್ಯಾಹ್ನ ಅಥವಾ ಸಂಜೆ ಟೈಮು ನಾನ್ ವೆಜ್ ಊಟನ ಮಾಡಿ ಊರಲ್ಲಿ ಎಲ್ಲ ಇರ್ತಾರಲ್ಲ ಅವ್ರನ್ನೆಲ್ಲ ಕರೆದು ಊಟ ಹಾಕ್ಸ್ತಾರೆ. ಈ ರೀತಿ ಸಿದ್ದಪ್ಪಾಜಿ ಕಂಡಾಯನ ಮಾಡುವಂಥದ್ದು. ಅಂದರೆ ಅವ್ರ ರಿಲೇಟಿವ್ಸ್ ಆಗಿರ್ಬೋದು, ಅವ್ರ ಫ್ಯಾಮಿಲೀಸ್ ಅವ್ರನ್ನಗಳನ್ನ ಕರೆದು ಊಟ ಹಾಕ್ಸಿದ್ರು ಇವರು. ಸೊ ಅದನ್ನು ಹೇಳಿದ್ದು ಅಷ್ಟೇ ನಾನು. ಸೊ ಅದಾದಮೇಲೆ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಡ್ಬೇಕಾದ್ರೆ ಅವ್ರ ಮನೆ ಹತ್ರ ಸೊ ಈ ಥರ ಫ್ಲವರ್ಸ್ ಎಲ್ಲ ಬಿಟ್ಟಿದ್ದಲ್ಲ, ಅದನ್ನು ಸ್ವಲ್ಪ vlog ಹಾಗೆ ಕ್ಯಾಪ್ಚರ್ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡಿದೆ ನಾನು. ಫ್ಲವರು ಸ್ವಲ್ಪ ನೋಡೋಕೆ ಚೆನ್ನಾಗಿತ್ತು ಅಂದ್ಬಿಟ್ಟು ಅದನ್ನು ಕ್ಯಾಪ್ಚರ್ ಮಾಡ್ಕೋತಿದ್ದೆ. ಅಮ್ಮ ಬಂದುಬಿಟ್ಟು ವೀಡಿಯೋ ಮಾಡ್ಕೋತಾ ಇದೆಯಾ ಹೂನ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು ಅವರು.
ಏನು ನೋಡ್ತಾ?
ಅಲ್ಲೋಡು ಅಲ್ಲೋಡು, ಅಲ್ಲಿ ಅಲ್ಲಿ
ಡಬ್ಬಲ್ಲಿ ನೋಡ್ತೈತಿ.
ಕೆಳಗೆ ಜೋರಾಗಿ ಹೊಡೆದ್ನಲ್ಲ.
ಓಪನ್
ನೆಕ್ಸ್ಟ್ ಅದೆಲ್ಲ ಆದಮೇಲೆ ನಾವು ರಿಟರ್ನ್ ವಾಪಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ.
ಫೋಟೋ ನೋಡಿ.
ಅದಾದಮೇಲೆ ನೆಕ್ಸ್ಟು ಸಂಜೆಗೆ ಊಟಕ್ಕೆ ಬನ್ನಿ ಅಂತ ಕರೆದಿದ್ರು.
ಅಲ್ಲಿ ಅಣ್ಣ ಅಣ್ಣ ಕರಿಯಾರ ಅಣ್ಣ ಅಲ್ಲಿ ಅಣ್ಣ.
ಸೊ ಹಾಗಾಗಿ ನಾನ್ ವೆಜ್ ಊಟಕ್ಕೆ ಬಂದಿದ್ವಿ. ಊಟ ಮಾಡಿಕೊಂಡು ಅಲ್ಲಿದ್ದವ್ರನ್ನೆಲ್ಲ ಮಾತಾಡ್ಸ್ಕೊಂಡು ವಾಪಸ್ ರಿಟರ್ನ್ ನಾವು ಮನೆಗೆ ಹೋದ್ವಿ. ಸೊ ಇದು ನೆಕ್ಸ್ಟ್ ನಾಳೆಗೆ ನಾನು ಇದು vlog ವೀಡಿಯೋನ ಮಾಡ್ಕೊಂಡಿರುವಂಥದ್ದು. ಸೊ ಗೋಬಿ ಹೇಗೆ ರೆಸಿಪಿ ನಾನು ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇರುವಂಥದ್ದು. ಸೊ ಸ್ವಲ್ಪ ಬಂದ್ಬಿಟ್ಟು ಇಲ್ಲಿ ನಾನು ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಶುಂಠಿ ಬೆಳ್ಳುಳ್ಳಿ, ಸೊ ಹಾಗೆ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಹೂಕೋಸ್ನೆಲ್ಲನೂ ನಾನಿಲ್ಲಿ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಬಿಡಿಸ್ಕೊಂಡು, ಸೊ ಅದಾದಮೇಲೆ ಸ್ವಲ್ಪ ಬಿಸಿ ನೀರು ಕುದೀತಾ ಇರುತ್ತಲ್ಲ ಆ ನೀರಿಗೆ ನಾನು ಹೂಕೋಸ್ನೆಲ್ಲನೂ ಹಾಕೋತಾ ಇದ್ದೀನಿ. ಸೊ ಏನಕ್ಕೆ ಅಂದ್ಬಿಟ್ಟು ಹೂಕೋಸಲ್ಲಿ ಏನಾದರೂ ಸ್ವಲ್ಪ ಹುಳಗಳು ಆ ಥರ ಏನಾದರೂ ಇದ್ದರೆ ಬಿಸಿನೀರಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಆಗೋಗುತ್ತೆ. ಸೊ ಹಾಗಾಗಿ ಬಿಸಿನೀರಲ್ಲಿ ನಾನು ಅದನ್ನು ಸ್ವಲ್ಪ ವಾಶ್ ಮಾಡಿಕೊಂಡೆ. ಅದಾದಮೇಲೆ ಬಿಸಿನೀರೆಲ್ಲನೂ ಒಂದು ಸೈಡ್ ಸೋಸ್ಬಿಟ್ಟು ಹೂಕೋಸನ್ನ ಸಪ್ರೇಟಾಗಿ ಇದು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇದು ಆರಬೇಕು ಅಂತ ಅಂದರೆ ನಿಮ್ಗೆ ಹೇಳ್ತೀನಿ ಒಂದು ಟಿಪ್ಸು, ತಣ್ಣೀರಲ್ಲಿ ಹಾಗೆ ವಾಶ್ ಮಾಡ್ಕೊಬಿಡಿ. ಸೊ ಆವಾಗ ಫುಲ್ ಎಲ್ಲ ಅದು ತಣ್ಣಕ್ಕಾಗುತ್ತೆ ಹೂಕೋಸು. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಅಲ್ಲಿ ತನಕ ಎಣ್ಣೆ ಕಾಯಲಿ ಅಂದ್ಬಿಟ್ಟು ಒಂದು ಪಾತ್ರೆ ತೊಗೊಂಡು ಸೊ ಅಡುಗೆ ಎಣ್ಣೆನ ಹಾಕೋತಾ ಇದ್ದೀನಿ, ಎಣ್ಣೆ ಕಾಯಲಿ ಅಂತ ಅಂದ್ಬಿಟ್ಟು. ಸೊ ಅದು ನಾನು ಏನೇನು ಪೇಸ್ಟ್ ಎಲ್ಲ ಮಾಡ್ಕೊಂಡಿದ್ದೆ, ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದ್ಬಿಟ್ಟು ಸೊ ಹೇಳ್ತೀನಿ ನಾನು. ಸೊ ಫಸ್ಟ್ ಟೈಮ್ ನಾನು ಮಾಡಿದ್ದು ಕೂಡ ಇದನ್ನು. ಸೊ ಸ್ವಲ್ಪ ಟೇಸ್ಟ್ ಬಂದುಬಿಟ್ಟು ಬೆಳ್ಳುಳ್ಳಿ ಕಬಾಬ್ ಬರುತ್ತಲ್ಲ, ಸೊ ಅದೇ ಥರ ಇತ್ತು ಟೇಸ್ಟು.
ಮಸಾಲ ಸಾಕಾಯ್ತು ಸರ್.
ಸೇಮ್ ಬೆಳ್ಳುಳ್ಳಿ ಕಬಾಬ್ ಟೇಸ್ಟ್ ಥರನೇ ಇತ್ತು. ಸೊ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕಿರಲಿಲ್ಲ ಅಷ್ಟೇ ನಾನು. ಸೊ ಇಲ್ಲಿ ಬಂದುಬಿಟ್ಟು ಹೂಕೋಸನ್ನ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ನಾನೀಗ ಪೇಸ್ಟ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಸೊ ಅದು ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಒಂದು ಟೂ ಸ್ಪೂನಷ್ಟು ನಾನು ಒಂದು ಟೂ ತ್ರೀ ಸ್ಪೂನಷ್ಟು ಕಡಲೆ ಹಸಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಾನು ಕಾರ್ನ್ ಫ್ಲವರ್ ಪೌಡರ್ನ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ಅಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು, ಸೊ ಅದಷ್ಟನ್ನು ಕೂಡ ನೀವು ಸ್ವಲ್ಪ ಕ್ಲೀನಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಅದು ಫುಲ್ ಎಲ್ಲ ಹೂಕೋಸ್ಗೂ ಹಿಡಿಬೇಕು. ಪೇಸ್ಟ್ ಆಗಿರ್ಬೋದು, ಆಮೇಲೆ ಕಡಲೆ ಹಿಟ್ಟು, ಕಾರ್ನ್ಫ್ಲವರ್ ಪೌಡರು ಇದೆಲ್ಲ ಹಾಕ್ಕೊಂಡಿದ್ವಲ್ಲ, ಅದು ಫುಲ್ ಎಲ್ಲ ಮಿಕ್ಸ್ ಆಗಬೇಕು.
ಯಾವ ಥರ ಎಲ್ಲ ಹೇಳ್ಬೇಕು.
ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಅದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಡಿ, ಅಂದರೆ ಸ್ವಲ್ಪ ಅದು ಹುಣಿಬೇಕು. ಅದಾದಮೇಲೆ ಎಣ್ಣೆ ಕಾದಿದೆಯಾ ಏನು ಅಂದ್ಬಿಟ್ಟು ಚೆಕ್ ಮಾಡ್ಕೋಬೇಕು ಫಸ್ಟು. ಅದಾದಮೇಲೆ ನಾವು ಗೋಬಿ ಮಾಡ್ಕೊಳ್ಳೋದನ್ನ ಮಾಡ್ಕೋಬೋದು.
ಹಸಿಮೆಣಸಿನ್ಕಾಯಿ.
ಆಯಿಲೆಲ್ಲ ಕಾದಾದಮೇಲೆ ನೆಕ್ಸ್ಟ್ ನಾವೀಗ ಉಕ್ಕೋಸು ಎಲ್ಲನೂ ಕಲಸಿ ಮಡಿಕೊಂಡು ಇಟ್ಕೊಂಡಿದ್ಮೇಲೆ ಅದನ್ನು ಎಣ್ಣೆಗೆ ಹಾಕೋತಾ ಇದ್ದೀನಿ ನಾನು. ಎಣ್ಣೆ ಕಾದಾದಮೇಲೆ ಸೊ ನಿಧಾನಕ್ಕೆ ಒಂದೊಂದಾಗೆ ಒಂದೊಂದಾಗೆ ಹಾಕೋತಾ ಇದ್ದೀನಿ ನಾನು. ಸೊ ಇದು ಬಂದುಬಿಟ್ಟು ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು. ಅಲ್ಲಿ ತನಕ ಇದನ್ನ ಹಾಗೆ ನಾವು ಎಣ್ಣೆಲಿ ಫ್ರೈ ಮಾಡ್ಕೋತಾ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು ಟೇಸ್ಟು, ಮುಟ್ಟಿದ್ರೆ ಕರುಮ್ ಕರುಮ್ ಅನ್ಬೇಕು, ಆ ರೀತಿ ಇರಬೇಕು.
ಕಟ್ಕೊಳ್ಳೋಣ.
ಅಲ್ಲಿ ತನಕ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇರಬೇಕು. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಕೂಡ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಈ ರೀತಿ gobi recipe ಆಲ್ಮೋಸ್ಟ್ ಎಲ್ಲರೂ ಮಾಮೂಲಿ ಒಂದೇ ಥರ ಮಾಡ್ತಾರೆ, ಡ್ರೈ ಗೋಬಿ ರೆಡ್ ಕಲರು. ನಾನು ಬಂದುಬಿಟ್ಟು ಈ ಥರ ಗ್ರೀನ್ ಕಲರಲ್ಲಿ ಡ್ರೈ ಗೋಬಿನ ಮಾಡಿದ್ದೆ ಹೂಕೋಸಲ್ಲಿ.
ಫೋನ್ ಬಿಡ್ಸ್ಕೊತಿದ್ದೀನಿ ಒಂದು.
ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಬಿಟ್ಟು.
ಫೋನ್ ಬಿದ್ದರೆ ಕೆಳಗೆ ಬೀಳ್ತದೆ ಫೋನು, ಅದ್ರೊಳಗೆ ಬೀಳಲ್ಲ.
ಸ್ವಲ್ಪ ಬ್ರೌನ್ ಆಗೋ ಥರ, ಕಲರ್ ಬ್ರೌನ್ ಆಗೋ ಥರ ಅಲ್ಲಿ ತನಕ ಫ್ರೈ ಮಾಡ್ಕೋತಾ ಇರಿ, ಬ್ರೌನ್ ಕಲರ್ ಆಗೋ ತನಕ ಗೋಬಿ.
ಇದು ತೋರಿಸು. ಆಫ್ ಮಾಡೋಣ. ತೋರ್ಸೋದನ್ನ ಒಂದೆರಡು ನಿಮಿಷ. ಹ್ಞೂ, ಆಫ್ ಮಾಡೋದು.
ಸೊ ಫೈನಲಾಗಿ ಗೋಬಿ ರೆಡಿ ಆಯಿತು. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ.
ತೋರಿಸು ಜಾಸ್ತಿ ಆಗಲಿ.
ಹಾಗೆ ಮತ್ತು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಗೋಬಿ ಎಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ಈರುಳ್ಳಿನ ಹಾಕ್ಕೊಂಡು ಅದ್ರ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಜಾಸ್ತಿ ಹಾಕಿ ಅಂದೆ.
ಗೋಬಿ ಜೊತೆ ಈರುಳ್ಳಿನ ಮೇಲೆ ಹಾಕ್ಕೊಂಡು ಆ ಈರುಳ್ಳಿ ಜೊತೆ ಗೋಬಿನ ತಿಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಕೊಬ್ಬರಿ ಕೊಬ್ಬರಿ ಜೊತೆ ತಿಂತಾರೆ.
ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಅಂತ ಕೇಳ್ಕೊತೀನಿ.
ಇದು ಬರುತ್ತಲ್ಲ ಏನದು?
ಸೊ ಇದೊಂದು ಪುಟ್ಟ vlog ಆಗಿರುತ್ತೆ. ಸೊ ನಮ್ಮ ಮನೇಲಿ ಯಾ ಎಲ್ಲ ತಿಂದು ನೋಡಿದ್ರು ಹೇಗಿದೆ ಟೇಸ್ಟು ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ, ಅದನ್ನು ತೋರಿಸ್ತೀನಿ ನಿಮಗೆ.
ಮಾಡೋಣ.
ನಮ್ಮ ಮನೇಲಿ ಎಲ್ಲರೂ ತಿಂದು ತುಂಬ ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳ್ತಿದ್ರು. ನಿಶು ಕೂಡ ತಿಂತಿದ್ದ, ಅವನು ಕೂಡ ಚೆನ್ನಾಗಿದೆ ಟೇಸ್ಟು ಅಂತ ಹೇಳ್ದ. ಹಾಗೆ ನೀವು ನೋಡ್ತಾ ಇರ್ಬೋದು ನನ್ನ ಹಸ್ಬೆಂಡು ಕೂಡ ಯಾವ ಥರ ರಿಯಾಕ್ಷನ್ ಮಾಡ್ತಾ ಇದ್ದಾರೆ ಗೋಬಿ ತಿಂದ್ಬಿಟ್ಟು ಅಂತ ಅಂದ್ಬಿಟ್ಟು. ಸೊ ಓಕೆ, ಇದೊಂದು ಪುಟ್ಟ vlog ಆಗಿರುತ್ತೆ. ಈ vlog ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.